ಬೇಸಿಗೆಗೂ ಮುನ್ನವೇ ಜಲಕ್ಷಾಮ ಎದುರಾಗಿದೆ. ಹಲವು ಜಿಲ್ಲೆಗಳಲ್ಲಿ ಕುಡಿಯೋ ನೀರಿಗೂ ಜನ ಪರದಾಡ್ತಿದ್ದಾರೆ. ಕೆಲವರು ಕೆಸರು ನೀರನ್ನೇ ಕುಡಿಯುವ ಸ್ಥಿತಿ ಬಂದ್ಬಿಟ್ಟಿದೆ.
ಭಾಳ ತೊಂದ್ರೆ ಒಳಗದಾರ. ಯಾಕಂದ್ರೆ ಅವ್ರಿಗೆ ನೀರೇ ಇಲ್ದಂಗ ಆಗೈತಿ.
ಓಟ್ ಕೇಳ್ತಾರೆ ಸರ್, ನೋಡಿ ಅವ್ರ ಮುಖಕ್ಕೆ ಇದೇ ನೀರ ನಮಗೆ ಕುಡಿಲಿಕ್ಕೆ.
ತೀವ್ರವಾದ ಬರಗಾಲಗಳು, ಬೋರ್ವೆಲ್ ಇಲ್ಲ, ಚಾನಲಲ್ಲಿ ನೀರಿಲ್ಲ, ಕುಡಿಯೋಕೆ ನೀರಿಲ್ಲ.
ನದಿಗಳು ಬತ್ತಿ ಹೋಗಿವೆ, ಕೆರೆಗಳು ಖಾಲಿಯಾಗಿವೆ, ಬೆಳೆ ಒಣಗಿ ಹೋಗ್ತಿದ್ದು ರೈತ ಕಂಗಾಲಾಗ್ತಿದ್ದಾನೆ. ಮತ್ತೊಂದು ಕಡೆ ಕುಡಿಯೋ ನೀರಿಗೂ ಪರದಾಡುವಂತಹ ಸ್ಥಿತಿ ಎದುರಾಗಿದೆ. ಜಲದಾಹ ಒಂದು, ಹಿಡಕಲ್ ಜಲಾಶಯದಿಂದ ನೀರು ಹರಿಸುವಂತೆ ಒತ್ತಾಯ. ಬಾಗಲಕೋಟೆಯಲ್ಲಿ ಬರ ತಲೆದೋರಿದೆ. ಘಟಪ್ರಭಾ ನದಿ ಖಾಲಿಯಾಗಿದ್ದು ಕೃಷಿಗೆ ಜಾನುವಾರುಗಳಿಗೆ ನೀರಿಲ್ಲದಂತಾಗಿದೆ. ನದಿ ಖಾಲಿಯಾದಾಗ ಹಿಡಕಲ್ ಡ್ಯಾಂನಿಂದ ನೀರು ಬಿಡ್ತಿದ್ರು. ಆದರೆ ತಿಂಗಳು ಕಳೆದ್ರೂ ನೀರು ಬಿಟ್ಟಿಲ್ಲ. ಇದರಿಂದ ರೈತರು ಮತ್ತೊಂದು ಸುತ್ತಿನ ಹೋರಾಟಕ್ಕೆ ಮುಂದಾಗಿದ್ದಾರೆ.
ಹಿಂದಿನ ಸರ್ಕಾರದೊಳಗ ಎಷ್ಟೇ ಯಾಕಾಗಲಿ ಕಡಿ ಹಂತದ ರೈತಗ ಮುಟ್ಟುವಂತ ವ್ಯವಸ್ಥೆ ಮಾಡ್ತಿದ್ರು. ಈಗ ಅದು ಯಾಕೋ ಮುಟ್ಟು ಮುಟ್ಟ ಮುಟ್ಟುವ ಮುಟ್ಟಾಕತ್ತಿಲ್ಲ. ಈಗ ಅದಕ್ಕೆ ಸೂಕ್ತವಾದ ಕ್ರಮ ತಗೊಂಡ ಕೇಸಿಂದ ನೀವು ಕಡಿ ಹಂತದ ರೈತಗ ಬಿಡಿಸುವಂತ ಮಾಡಬೇಕು. ಈಗ ಈಗಾಗಲೇ ಒಂದು ಹೋರಾಟ ಮಾಡಿದೇವೆ ಅದರ ಸಂಬಂಧ. ಇನ್ನೂ ಅದರ ಸಂಬಂಧ ಉಗ್ರವಾದವಂತ ಹೋರಾಟ ಮಾಡುವಂತ ಕಾಲ್ ಬರ್ತೈತಿ.
ಜಲದಾಹ ಎರಡು, ಕಾಫಿ ನಾಡಲ್ಲಿ ಕೆಸರು ನೀರು ಕುಡಿಯುತ್ತಿದ್ದಾರೆ ಜನರು. ಚಿಕ್ಕಮಗಳೂರು ಜಿಲ್ಲೆ ಕಳಸ ತಾಲೂಕಿನ ಕುಂಬಳಡಿಕೆ ಗ್ರಾಮದಲ್ಲಿ ಜಲಕ್ಷಾಮ ಉಂಟಾಗಿದೆ. ಕುಡಿಯೋ ನೀರಿಲ್ಲದೆ ಜನ ಹೆಣಗಾಡ್ತಿದ್ದಾರೆ. ಪಂಚಾಯಿತಿ ತೆಗೆಸಿರುವ ಬೋರ್ ನೀರು ಒಂದು ಮನೆಗಷ್ಟೇ ಸಾಕಾಗ್ತಿದೆ. ಇದರಿಂದ ಅರವತ್ತು ಮನೆಗಳಿಗೆ ನೀರು ಸಿಗ್ತಿಲ್ಲ.
ಈಗ ನಿಮಗೆ ನೀರು ಮೇಲ್ಗಡೆಯಿಂದ ಇಲ್ಲಿಗೆ ಬರಬೇಕಾ?
ಹೀಗಾಗಿ ಕೆಸರು ನೀರು ಕುಡಿದುಕೊಂಡೇ ಬದುಕ್ತಿದ್ದಾರೆ.
ಈಗ ನೀರೆಲ್ಲ ಕಳಕಿದೆಯಲ್ಲ.
ನಮ್ಮ ಹತ್ರ ಓಟಿನ ಟೈಮ್ ಬಂದಾಗ ಓಟ್ ಕೇಳ್ತಾರೆ ಸರ್, ನೋಡಿ ಅವ್ರ ಮುಖಕ್ಕೆ ಇದೇ ನೀರ ನಮಗೆ ಕುಡಿಲಿಕ್ಕೆ. ಎಲ್ಲೋಗಿದ್ದಾರೆ ಸರ್ ಅಧಿಕಾರಿಗಳು? ಒಂದೇ ಒಂದು ಬಾವಿ ಇದೆ ಸರ್, ಅರವತ್ತು ಕುಟುಂಬಕ್ಕೆ ಒಂದು ಬಾವಿ ಇದೆ. ಆ ಬಾವಿಲಿ ಬೇಸಿಗೆ ಕಾಲ ಬಂತು ಅಂದ್ರೆ ನೀರ್ ಹಿಂಗ್ ಹೋಗುತ್ತೆ. ಇಲ್ಲಿ ಒಳಗ್ ಬರ್ಬೇಕು, ಇಲ್ಲಿಂದ ಮುಕ್ಕಾಲು ಕಿಲೋಮೀಟರ್ ಗುಡ್ಡ ಹತ್ಕೊಂಡು ನಾವು ನೀರಿಗೆ ಹೋಗ್ಬೇಕು ಹೊತ್ಕೊಂಡು. ಯಾವ ತರ ಸರ್ ನಾವು ಜೀವನ ಮಾಡೋದು?
ಜಲದಾಹ ಮೂರು, Davangere ಯಲ್ಲಿ ಗೋಶಾಲೆ ಆರಂಭಕ್ಕೆ ರೈತರ ಪಟ್ಟು. Davangere ಜಿಲ್ಲೆಯಲ್ಲಿ ನೂರ ಎಂಟು ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆ. ಜಗಳೂರು ತಾಲೂಕಲ್ಲಿ ಕೃಷಿ ಜೊತೆ ಜಾನುವಾರುಗಳಿಗೆ ನೀರು, ಮೇವಿನ ಸಮಸ್ಯೆ ಇದೆ. ಗೋಶಾಲೆ ಆರಂಭಿಸುವಂತೆ ರೈತರು ಪ್ರತಿಭಟಿಸಿದ್ರು.
ತೀವ್ರವಾದ ಬರಗಾಲಗಳು, ಬೋರ್ವೆಲ್ ಇಲ್ಲ, ಚಾನಲಲ್ಲಿ ನೀರಿಲ್ಲ, ಕುಡಿಯೋಕೆ ನೀರಿಲ್ಲ, ದನ ಕರುಗಳಿಗೆ ಮೇವಿಲ್ಲ. ಈ ಥರ ಪರಿಸ್ಥಿತಿಯಲ್ಲೂ ಸಹ ಈ ಸಾಸ್ವಳ್ಳಿ ಏತ ನೀರಾವರಿ ಮುಕ್ತಾಯಗೊಳಿಸ್ರಿ ಅಂತೇಳಿ ಈ ಮುಗ್ಧ ಹೆಣ್ಣು ಮಕ್ಕಳು ಇವತ್ತು ಹೋರಾಟ ಮಾಡೋಂಥ ಪರಿಸ್ಥಿತಿ ಇದೆ. ಮಾನ್ಯ ಸಿದ್ದರಾಮಯ್ಯವರೇ, ನೀವು Davangere ಬಂದಾಗ ಹಲವಾರು ಸಾರಿ ನಾವು ಬೇಡಿಕೆಗಳನ್ನ ಇಟ್ಟಿದ್ದೀವಿ, ಸಾಸ್ವಳ್ಳಿ ಏತ ನೀರಾವರಿಯನ್ನು ಪೂರ್ಣಗೊಳಿಸ್ರಿ ಅಂತೇಳಿ. ಈಗ ಕೋರ್ಟಲ್ಲಿದ್ದ ಕೇಸು ವಾಪಸ್ ತಗೊಂಡಿದ್ದಾರೆ. ಸಮರೋಪುರದಲ್ಲಿ ಈಗ ಮುಂಗಾರು ಮಳೆ ಏನು ಆರಂಭ ಆಗುತ್ತೆ ಅಷ್ಟೊತ್ತಿಗೆ ಕೆರೆ ತುಂಬಿಸ, ನೀರುಗಳು ತುಂಬಿಸೋ ಅಂಥದ್ದು ಕಾಮಗಾರಿ ಮುಕ್ತಾಯಗೊಳಿಸ್ಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಅತ್ತ ಕೊಪ್ಪಳದ ಇಂದಿರಾನಗರ ತಾಂಡಾ ಸೇರಿ ಹಲವೆಡೆ ನೀರಿಗಾಗಿ ಜನ ಪರದಾಡ್ತಿದ್ದಾರೆ. ಈ ಬಗ್ಗೆ ಟಿವಿ ನೈನ್ ಕೂಡ ವರದಿ ಮಾಡಿತ್ತು. ಬಳಿಕ ಎಚ್ಚೆತ್ತ ಜಿಲ್ಲಾಡಳಿತ ಟ್ಯಾಂಕರ್ ನೀರು ಸರಬರಾಜು ಮಾಡಲು ನಲವತ್ತೈದು ಲಕ್ಷ ಮೀಸಲಿಟ್ಟಿದೆ. ಜಿಲ್ಲೆಯ ಏಳು ತಾಲೂಕಿನ ತಹಶೀಲ್ದಾರರ ಪಿಡಿ ಖಾತೆಯಲ್ಲಿ ಐವತ್ತು ಲಕ್ಷವನ್ನ ಕಾಯ್ದಿರಿಸಲಾಗಿದೆ. ಒಂದು ಕಡೆ ಹನಿ ನೀರಿಗೂ ಪರದಾಡ್ತಿದ್ರೆ, ಗದಗ ಜಿಲ್ಲೆ ಮುಂಡರಗಿಯ ಬರದೂರ ಗ್ರಾಮದ ಬಳಿ ನೀರಿನ ಪೈಪ್ಲೈನ್ ಒಡೆದು ಅಪಾರ ನೀರು ಚರಂಡಿ ಪಾಲಾಗ್ತಿದೆ.
ಈಗ ನಿಮಗೆ ನೀರು ಮೇಲ್ಗಡೆಯಿಂದ ಇಲ್ಲಿಗೆ ಬರಬೇಕಾ ಕುಡಿಯಕ್ಕೆ?
ಅಧಿಕಾರಿಗಳು ತೆಪ್ಪಗಿರೋದು ಜನರಲ್ಲಿ ಆಕ್ರೋಶ ತರಿಸಿದೆ. Bureau report, T V nine.